ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಸುಬ್ರಹ್ಮಣ್ಯ ಷಷ್ಠಿ ಹಿನ್ನೆಲೆ ಸಂಕಷ್ಟ ನಿವಾರಣೆಗೆ ಮಂಡ್ಯದಲ್ಲಿ ವಿಶೇಷ ಹೋಮ ಆಯೋಜನೆ. ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಪಡೆದ ಅಪಾರ ಸಂಖ್ಯೆಯ ಭಕ್ತರು. ಮಂಡ್ಯದ ಮನೆ ಮನೆಗಳಲ್ಲಿ ಕನ್ನಡ ಬಾವುಟ ಹಾರಾಟ. ಸಕ್ಕರೆ ನಗರ ಸಂಪೂರ್ಣ ಕನ್ನಡಮಯ. ವಾಣಿಜ್ಯ ಮಳಿಗೆ ನೋಂದಣಿಗೆ ಸಚಿವ ಚೆಲುವರಾಯಸ್ವಾಮಿ ಚಾಲನೆ. ಡಿಸೆಂಬರ್ ಹದಿನೈದರಂದು ಮಂಡ್ಯದಲ್ಲಿ ಕುಮಾರಸ್ವಾಮಿ ಜನ್ಮದಿನ ಆಚರಣೆ. ಅದ್ದೂರಿಯಾಗಿ ಕಾರ್ಯಕ್ರಮ ರೂಪಿಸಲು ಜೆಡಿಎಸ್ ನಾಯಕರ ನಿರ್ಧಾರ. ಸಿಎಸ್ ಪುಟ್ಟರಾಜು ನೇತೃತ್ವದಲ್ಲಿ ಸ್ಥಳ ಪರಿಶೀಲನೆ. ಕ್ಷಯರೋಗ ಪತ್ತೆ ಆಂದೋಲನಕ್ಕೆ ಚಾಲನೆ. ಕ್ಷಯರೋಗಿಗಳಿಗೆ ಪೌಷ್ಟಿಕ ಆಹಾರ ವಿತರಣೆ. ಆಧುನಿಕ ತಂತ್ರಜ್ಞಾನದಿಂದ ಕ್ಷಯರೋಗ ನಿವಾರಣೆ ಸಾಧ್ಯ ಎಂದ ಶಾಸಕ ರವಿಕುಮಾರ್. ಮಂಡ್ಯದಲ್ಲಿ ರೈತ ಸಂಘಟನೆಗಳ ಏಕೀಕರಣ ಸಮಾಲೋಚನಾ ಸಭೆ ಯಶಸ್ವಿ. ರೈತರ ಜ್ವಲಂತ ಸಮಸ್ಯೆಗೆ ಹೋರಾಡಲು ನಿರ್ಧಾರ. ಬೆಳಗಾವಿ ಅಧಿವೇಶನಕ್ಕೆ ಮುತ್ತಿಗೆ ಹಾಕುವ ಎಚ್ಚರಿಕೆ. ಸುಬ್ರಹ್ಮಣ್ಯ ಷಷ್ಠಿ ಪ್ರಯುಕ್ತವಾಗಿ ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿ ಹಿಂಭಾಗದಲ್ಲಿರುವ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಕಟ್ಟೆ ಬಳಗದ ವತಿಯಿಂದ ಹದಿನಾರನೇ ವರ್ಷದ ಸುಬ್ರಹ್ಮಣ್ಯ ಷಷ್ಠಿ ಉತ್ಸವವು ಸಡಗರ ಸಂಭ್ರಮದಿಂದ ಅದ್ದೂರಿಯಾಗಿ ನೆರವೇರಿತು.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕಟ್ಟೆ ಬಳಗದ ವತಿಯಿಂದ ಹದಿನಾರನೇ ವರ್ಷದ ಸುಬ್ರಹ್ಮಣ್ಯ ಷಷ್ಠಿಯನ್ನು ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಹಿಂಭಾಗವಿರುವ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಶುಕ್ರವಾರದಿಂದಲೇ ವಿಶೇಷ ಪೂಜಾ ಕೈಂಕರ್ಯಗಳು ಸಾಂಗವಾಗಿ ಆರಂಭವಾದವು. ನವಗ್ರಹ ಹೋಮ, ಚಂಡಿಕಾ ಹೋಮ ಸೇರಿದಂತೆ ಅನೇಕ ಪೂಜಾ ಕೈಂಕರ್ಯಗಳು ಸಾಂಗವಾಗಿ ಜರುಗಿದವು. ಉಡುಪಿಯ ಶಂಕರನಾರಾಯಣ ಅಡಿಗರವರು ಪೂಜಾ ವಿಧಾನದ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದರು. ನಗರಸಭಾ ಮಾಜಿ ಸದಸ್ಯರಾದ ಚಿಕ್ಕಣ್ಣನವರ ನೇತೃತ್ವದಲ್ಲಿ ಕಳೆದ ಹದಿನಾರು ವರ್ಷಗಳಿಂದ ಈ ಪೂಜಾ ಕೈಂಕರ್ಯ ನಿರಂತರವಾಗಿ ನಡೆದುಕೊಂಡು ಬರುತ್ತಿದೆ. ಸುಬ್ರಹ್ಮಣ್ಯ ಷಷ್ಠಿ ಹಿನ್ನೆಲೆಯಲ್ಲಿ ದೇವರಿಗೆ ವಿಶೇಷ ಪೂಜಾ ಅಲಂಕಾರ ನೆರವೇರಿಸಲಾಗಿತ್ತು. ವಿವಿಧ ಬಗೆಯ ಹೂಗಳಿಂದ ದೇವರನ್ನು ಅಲಂಕರಿಸಿ ವಿಶೇಷ ಪೂಜೆ ನೆರವೇರಿಸಲಾಯಿತು. ದೇವಾಲಯದ ಆವರಣದಲ್ಲಿ ಸರ್ವ ಸಂಕಷ್ಟಗಳನ್ನು ನಿವಾರಿಸುವಂತೆ ಪ್ರಾರ್ಥಿಸಿ ಪೂಜಾ ಹೋಮ ಹವನಾದಿಗಳನ್ನು ಅರ್ಚಕರು ನೆರವೇರಿಸಿದರು. ಮಂಡ್ಯ ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ನಂತರ ಎಲ್ಲ ಭಕ್ತರಿಗೂ ಪ್ರಸಾದ ವಿನಿಯೋಗ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಂಕರನಾರಾಯಣ ಅಡಿಗ ಹಾಗೂ ಚಿಕ್ಕಣ್ಣನವರು, ಸರ್ವ ಜನಾಂಗಕ್ಕೂ ಮತ್ತು ಎಲ್ಲರಿಗೂ ಒಳಿತಾಗಲಿ ಎನ್ನುವ ದೃಷ್ಟಿಯಿಂದ ಈ ಪೂಜಾ ಕೈಂಕರ್ಯವನ್ನು ನಿರಂತರವಾಗಿ ಹಮ್ಮಿಕೊಂಡು ಬರ್ತಿದ್ದೇವೆ ಅಂತ ಹೇಳಿದರು.
ನಾಗರಕೋಯಿಲಲ್ಲಿ ನಾಗ ತನುತರ್ಪಣ ಸೇವೆ ಮಾಡಬೇಕಾದ್ರೆ ಸರ್ಪ ಪ್ರತ್ಯಕ್ಷವಾಗಿ ಬರ್ತದೆ.
ಹಾಗೆ ಅದನ್ನು ನಾನು ಅಲ್ಲಿ ಹೋದಲ್ಲಿ ಅಲ್ಲಿ ಭಟ್ರ ಹತ್ರ ಅದನ್ನು ತಿಳ್ಕೊಂಡು ಅದರ ಬಗ್ಗೆ ಎಲ್ಲ ವಿಚಾರ ಮಾಡಿಕೊಂಡು ಬಂದು ಶುರು ಮಾಡಿದ್ದು. ಈಗೆಲ್ಲ ಉಡುಪಿಯಲ್ಲೆಲ್ಲ ತುಂಬ ನಾಗತನುತರ್ಪಣ ಸೇವೆ ಆಗ್ತದೆ. ಆದರೆ ಅದನ್ನು ಹಿಡ್ಕೊಂಡು ಬಂದವ ನಾನು. ಹಾಗೆ ನಾಗತನುತರ್ಪಣ ಸೇವೆ ಇಲ್ಲಿ ಹತ್ತು ವರ್ಷದಿಂದ ಆಗ್ತಾಯಿದೆ. ಹಾಗೆ ಇವತ್ತಿನ ದಿವಸದಲ್ಲಿ ಚಂಡಿಕಾಯಾಗ, ಹಾಗೆ ವಿಶೇಷವಾಗಿ ಆಶ್ಲೇಷ ಬಲಿ. ಯಾಕೆಂತೇಳಿದರೆ ಸುಬ್ರಹ್ಮಣ್ಯ ಷಷ್ಠಿಯ ಪುಣ್ಯ ಪರ್ವಕಾಲ. ಈ ಪರ್ವಕಾಲದಲ್ಲಿ ವಿಶೇಷವಾಗಿ ಸುಬ್ರಹ್ಮಣ್ಯನನ್ನು ಆರಾಧನೆ ಮಾಡಿದರೆ ಜನರಿಗೆ ಎಲ್ಲ ವಿಧದ ಸುಖ, ಶಾಂತಿ, ನೆಮ್ಮದಿ ಸಿಗ್ತದೆ ಅಂತೇಳಿ ದೇವರ ಒಂದು ವಾಕ್ಯ. ಆ ಪ್ರಕಾರವಾಗಿ ಇವತ್ತಿನ ದಿವಸದಲ್ಲಿ ವಿಶೇಷವಾಗಿ ಸೇವೆಗಳನ್ನೆಲ್ಲ ಮಾಡಿದ್ದೇವೆ. ಆ ದೇವರು ಅದನ್ನು ಸ್ವೀಕಾರ ಮಾಡಿಕೊಳ್ಬೇಕು. ಅದು ವಿಶೇಷವಾಗಿ ಮಣ್ಣಿನಲ್ಲಿ, ಈ ಮಣ್ಣಿನಲ್ಲಿ ನಾಗನ ಅನುಗ್ರಹ ಸಿಕ್ಕಾಪಟ್ಟೆ ಇದೆ. ಆ ಅನುಗ್ರಹಕ್ಕೋಸ್ಕರವಾಗಿ ಮಾಡಿದಂತಹ ಸೇವೆಯಿಂದ ಭಗವಂತ ಸಂತುಷ್ಟನಾಗಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಿ ಇನ್ನು ಮುಂದೆಯೂ ಅನುಕಾಲವಾಗಿ ಈ ಸೇವೆ ಈ ಸ್ಥಳದಲ್ಲಿ ನಡೀಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಆಶೀರ್ವಾದ ಮಾಡಿ.
ಪ್ರತಿ ವರ್ಷದಂತೆ ಈ ಸಲನೂ ಸಹ ಹದಿನಾರನೇ ವರ್ಷದ ಷಷ್ಠಿ ಪ್ರಯುಕ್ತ ಅಂಗವಾಗಿ ಈ ನಿನ್ನೆಯಿಂದ ಶುಕ್ರವಾರದಿಂದ ಮೊದಲನೇದಾಗಿ ಗಣಹೋಮ, ಮೃತ್ಯುಂಜಯ ಹೋಮ ಮತ್ತು ಕಳಶ ಹೋಮ ಮತ್ತು ಈ ದಿನ ನಿನ್ನೆ ರಾತ್ರಿ ನಾಗತನು ತರ್ಪಣ ಸೇವೆಯನ್ನಾದ ವಿಶೇಷವಾಗಿ ಅಲಂಕರಿಸಿ ಸೇವೆಯನ್ನು ಮಾಡಲಾಗಿದೆ ನಾಗಪ್ಪಂಗೆ. ಹಾಗೂ ಈ ದಿನ ಚಂಡಿಕಾ ಯಾಗ ಮತ್ತು ಆಶ್ಲೇಷ ಬಲಿ ಪೂಜೆಯನ್ನು ನೆರವೇರಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಸಹಸ್ರ ಸಾವಿರ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಪಾ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ.
ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಅಲಂಕಾರ ಸಮಿತಿ ವತಿಯಿಂದ ಮಂಡ್ಯದ ಮನೆ ಮನೆಗಳಲ್ಲಿ ಕನ್ನಡ ಬಾವುಟ ಕಾರ್ಯಕ್ರಮಕ್ಕೆ ಸಚಿವ ಚೆಲುವರಾಯಸ್ವಾಮಿ ಚಾಲನೆ ನೀಡಿದರು. ಇದರ ಜೊತೆಗೆ ವಾಣಿಜ್ಯ ಮಳಿಗೆ ಮತ್ತು ಆನ್ಲೈನ್ ನೋಂದಣಿಗೂ ಕೂಡ ಸಚಿವರು ಹಸಿರು ನಿಶಾನೆ ತೋರಿದರು.
ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಭಾಗವಾಗಿ ಆಯೋಜಿಸಲಾಗಿರುವ ಪುಸ್ತಕ ಮಳಿಗೆ ಹಾಗೂ ವಾಣಿಜ್ಯ ಮಳಿಗೆಗಳನ್ನು ಕಾಯ್ದಿರಿಸುವ ಆನ್ಲೈನ್ ಮಳಿಗೆ ನೋಂದಣಿ ಜಾಲತಾಣವನ್ನು ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಲೋಕಾರ್ಪಣೆ ಮಾಡಿದರು.
ಸೂಚನೆಗಳೇನು ಮತ್ತೆ ಯಾವ ರೀತಿ ಮಾಡ್ಬೇಕಂತ ಹೇಳಿ ಅವರಿಗೆ ಸೂಚನೆಗಳನ್ನು ಕೊಟ್ಟಿದ್ದೇವೆ. ಅದರಲ್ಲಿ ರೆಡ್, ಯೆಲ್ಲೋ ಮತ್ತೆ ಗ್ರೀನ್ ಚಾಲನೆ ಮಾಡ್ತಾ ದುಡ್ಡು ಕೊಡ್ತಾ ಇದ್ದಾರೆ ಅಂತ. ಗ್ರೀನ್ ಇರುವಂತದ್ದು ಇನ್ನು ಬಾಕಿ ಇದೆ ಅಂತ ಹೇಳಿ. ನೆಕ್ಸ್ಟ್ ಹೋಗಿ. ಸೊ ಇಲ್ಲಿ ನಾವೇನ್ ಮಾಡಿದ್ವಿ, ಪುಸ್ತಕ ಮಳಿಗೆಗಳು ನಮ್ಗೆ ಲೇಔಟ್ ಕಾಣುತ್ತೆ ಅವರಿಗೆ. ಇದರಲ್ಲಿ ಅವರು ಯಾವ ಸ್ಟಾಲ್ ಅನ್ನ, ಯಾವ ಮಳಿಗೆಯನ್ನ ಆಯ್ಕೆ ಮಾಡ್ಕೊಳ್ತೀವಿ ಅಂತ ಅವರೇ ನಿರ್ಧಾರ ಮಾಡಬೇಕು.
ಇದೇ ವೇಳೆ ಸಾಂಕೇತಿಕವಾಗಿ ಆನ್ಲೈನ್ ನೋಂದಣಿ ಮಾಡಿದ ವ್ಯಾಪಾರಿಗಳಿಗೆ ಸಚಿವರು ದೃಢೀಕರಣ ಪತ್ರ ವಿತರಿಸಿದರು.
ನಂತರ ಮಾತನಾಡಿದ ಅವರು, ಮಂಡ್ಯದಲ್ಲಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಕ್ಕೆ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದ ಐದು ಲಕ್ಷಕ್ಕೂ ಅಧಿಕ ಮಂದಿ ಭಾಗವಹಿಸುವ ನಿರೀಕ್ಷೆ ಇದೆ. ಸಮ್ಮೇಳನ ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲೆಯ ಸಾಹಿತ್ಯ, ಕಲೆ, ಸಂಸ್ಕೃತಿ, ಪರಂಪರೆ, ಕೃಷಿ, ಕೈಗಾರಿಕೆ ಇತ್ಯಾದಿ ಕ್ಷೇತ್ರಗಳ ಶ್ರೀಮಂತಿಕೆಯನ್ನು ಪ್ರತಿಬಿಂಬಿಸುವ ಆಕರ್ಷಕವಾದ ವಸ್ತು ಪ್ರದರ್ಶನ ಮಳಿಗೆಗಳನ್ನು ನಿರ್ಮಿಸಲಾಗುವುದು ಅಂತ ಅವರು ಹೇಳಿದರು. ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ್ ಅವರು ಮಾತನಾಡಿ ಕಾರ್ಯಕ್ರಮದ ರೂಪುರೇಷೆಗಳನ್ನು ವಿವರಿಸಿದರು.
ಮೂರು ದಿವಸಗಳ ಕಾಲ ಈ ಸಾಹಿತ್ಯದ ಹಬ್ಬ ನಮ್ಮ ಜಿಲ್ಲೆಯಲ್ಲಿ ಜರುಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪುಸ್ತಕ ಮಳಿಗೆಗಳು ಮತ್ತು ದಿನಾಂಕ ಆರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ದಿನದಿಂದ ಹದಿಮೂರನೇ ತಾರೀಕು ಕೂಡ ನೋಂದಣಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ವಿನೂತನವಾಗಿ ಒಂದು ಪಾರದರ್ಶಕತೆ ಇರಲಿ ಅಂತೇಳಿ ನಾವು ಆನ್ಲೈನ್ ಮೂಲಕ ನೋಂದಣಿ ಮಾಡಿಕೊಳ್ಳುವಂತ ವ್ಯವಸ್ಥೆಗಳನ್ನ ಮಾಡಿದ್ದೇವೆ. ಆಫ್ಲೈನ್ ಆದ್ರೆ ಬರುವಂತ ಎಲ್ರಿಗೂ ಕೂಡ ನೂಕ್ ನುಗ್ಲಾಗತ್ತೆ, ಪಾರದರ್ಶಕತೆ ಇರೋದಿಲ್ಲ. ಜೊತೆಗೆ ಜೊತೆಗೆ ನನಗೆ ಆ ಮಳಿಗೆ ಬೇಕು ಈ ಮಳಿಗೆ ಬೇಕು ಅಂತ ಹೇಳಿ ಒತ್ತಡಗಳು ಜಾಸ್ತಿ ಆಗ್ತದೆ. ಆ ಉದ್ದೇಶದಿಂದ ಇದು ನಿಷ್ಪಕ್ಷಪಾತವಾಗಿರ್ಲಿ ಮತ್ತು ಪಾರದರ್ಶಕವಾಗಿರ್ಲಿ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ತಂತ್ರಾಂಶವನ್ನ ಒಳಗೊಂಡಂತೆ ನಾವು ಇವತ್ತು ಆನ್ಲೈನ್ ನೋಂದಣಿಗೆ ಚಾಲನೆಯನ್ನ ಕೊಡ್ತಾ ಇದ್ದೇವೆ. ಸರ್, ಇದರಲ್ಲಿ ಒಟ್ಟು ಪುಸ್ತಕ ಮಳಿಗೆಗಳು ನಾನೂರ ಐವತ್ತು ಪುಸ್ತಕ ಮಳಿಗೆಗಳಿಗೆ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೇವೆ. ಮುನ್ನೂರ ಐವತ್ತು ವಾಣಿಜ್ಯ ಮಳಿಗೆಗೆ ತಾತ್ಕಾಲಿಕವಾಗಿ ಈಗ ಮಾಡ್ಕೊಂಡಿದ್ದೀವಿ ಸರ್. ನಂತರ ನೋಡಿದ ಮಳಿಗೆಗಳು ಇವತ್ತಿಂದ ನಾವು ತಾವು ಚಾಲನೆ ಕೊಟ್ಟ ಮೇಲೆ ಸರ್ ಹದಿಮೂರನೇ ತಾರೀಕಿನವರೆಗೂ ಕೂಡ ಆಗಳಿಗೆ ನಾವು ಒಟ್ಟು ವಾಣಿಜ್ಯ ಮಳಿಗೆಗೆ ಆರು ಸಾವಿರ, ಪುಸ್ತಕ ಮಳಿಗೆಗೆ ನಾಲ್ಕು ಸಾವಿರ ಅಂತ ನಾಲ್ಕು ಸಾವಿರವನ್ನ ಶುಲ್ಕವನ್ನ ನಿಗದಿ ಮಾಡಿ ಹತ್ತೊಂಬತ್ತನೇ ತಾರೀಕು ಅವರೆಲ್ಲರಿಗೂ ಕೂಡ ಮಳಿಗೆಗಳನ್ನ ಹಸ್ತಾಂತರ ಮಾಡಬೇಕು ಅನ್ನುವಂತ ಉದ್ದೇಶವನ್ನು ಇಟ್ಕೊಂಡು ತಾವು ಇದನ್ನ ಮಾಡಿದ್ದೇವೆ. ಹಾಗಾಗಿ ಇದು ಬೇರೆ ಬೇರೆ ಜಿಲ್ಲೆಯ ಎಲ್ಲ ಯಾರು ಆಸಕ್ತರಿರ್ತಾರೆ ಅವರೆಲ್ಲರೂ ಕೂಡ ನೋಂದಣಿ ಆಗ್ಲಿ ಅಂತ ಉದ್ದೇಶವನ್ನು ಇಟ್ಕೊಂಡು ನಾವು ಮಾಡಿರೋದ್ರಿಂದ.
ಇದೇ ಸಂದರ್ಭದಲ್ಲಿ ಸಚಿವರು ಮನೆ ಮನೆಯಲ್ಲಿ ಕನ್ನಡ ಬಾವುಟ ಕಾರ್ಯಕ್ರಮಕ್ಕೂ ಕೂಡ ಚಾಲನೆ ನೀಡಿದರು.
ಮತ್ತು ನಗರಸಭಾ ಅಧ್ಯಕ್ಷರಾದಂತ ಶ್ರೀಯುತ ಎನ್ ವಿ ನಾಗೇಶ್ ಅವರು ಬಂದಿದ್ದಾರೆ, ಅವರನ್ನು ಕೂಡ ಸ್ವಾಗತ ಬಯಸ್ತೇನೆ. ಬಾವುಟವನ್ನ ತಲುಪ್ತಕ್ಕಂತ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಕೂಡ ಬಾವುಟವನ್ನ ತಮ್ಮ ತಮ್ಮ ಮನೆಗಳಲ್ಲಿ ಹಬ್ಬದ ರೀತಿ ಆಚರಿಸಬೇಕು ವಿನಂತಿ.
ತಾಲೂಕು ಮಂಡ್ಯ ಮತ್ತು ಉಳಿದಂತ ಆರು ತಾಲೂಕು ಕನಿಷ್ಠ ಗ್ರಾಮ ಪಂಚಾಯತಿ ಕೇಂದ್ರ ಸ್ಥಾನದಲ್ಲಿ ಹಾಕಿದ್ರು ಸಂತೋಷ, ಪ್ರತಿ ಹಳ್ಳಿಯಲ್ಲಿ ಹಾಕಿದ್ರು ಸಂತೋಷ. ಕನಿಷ್ಠ ತಾಲೂಕಿನ ಕೇಂದ್ರ ಸ್ಥಾನಗಳಲ್ಲಿ ಆ ಕ್ಷೇತ್ರದಲ್ಲಿ ಶಾಸಕರು ಅಲ್ಲಿಯ ಪುರಸಭೆ, ಟೌನ್ ಪಂಚಾಯತಿ ಸದಸ್ಯರು, ಅಧ್ಯಕ್ಷಗಳು, ಸಂಘಟನೆ, ಕನ್ನಡಪರ ಸಂಘಟನೆಗಳು ನಿಂತ್ಕೊಂಡು ಎಲ್ಲ ಮದ್ದೂರು, ಮಳವಳ್ಳಿ, ಶ್ರೀರಂಗಪಟ್ಟಣ, ಕೆ ಆರ್ ಪೇಟೆ, ಪಾಂಡವಪುರ, ನಾಗಮಂಗಲ, ಮಂಡ್ಯ ಮತ್ತು ಮಳವಳ್ಳಿ ಹೇಳಿದೆ, ಇನ್ನು ಆರು ತಾಲೂಕಿನ ತಾಲೂಕು ಕೇಂದ್ರಗಳಲ್ಲಿ ಈ ರೀತಿ ಮನೆ ಮನೆ ಮೇಲೆ ಕನ್ನಡ ಬಾವುಟವನ್ನು ಆರಿಸಿದ್ರೆ ಇದಕ್ಕಿಂತ ಒಂದು ಸಂದೇಶ ಮತ್ತೊಂದಿಲ್ಲ. ದಯಮಾಡಿ ಈ ಎಲ್ಲ ಕೀರ್ತಿ ನಿಮಗೆ ಸೇರುತ್ತೆ.
ಈ ಸಂದರ್ಭದಲ್ಲಿ ಶಾಸಕರಾದ ರವಿಕುಮಾರ್, ರಮೇಶ್ ಬಾಬು ಬಂಡಿಸಿದ್ದೇಗೌಡ, ದಿನೇಶ್ ಗೂಳಿಗೌಡ, ನಾಡೋಜ ಮಹೇಶ್ ಜೋಶಿ, ಜಿಲ್ಲಾಧಿಕಾರಿ ಕುಮಾರ್, ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ, ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸಿಫ್, ನಗರಸಭಾ ಅಧ್ಯಕ್ಷರಾದ ಪ್ರಕಾಶ್, ನಹೀಂ, ಕಸಾಪ ಜಿಲ್ಲಾ ಸಂಚಾಲಕರಾದ ಮೀರಾ ಶಿವಲಿಂಗಯ್ಯ, ಕೃಷ್ಣೇಗೌಡ ಹುಸ್ಕೂರು, ಅಪ್ಪಾಜಪ್ಪ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ಏಕೀಕರಣ ಸಮಾಲೋಚನಾ ಸಭೆಯು ಮಂಡ್ಯದ ಪ್ರವಾಸಿ ಮಂದಿರದಲ್ಲಿ ನಡೆಯಿತು.
ಸಭೆಯಲ್ಲಿ ಪಾಲ್ಗೊಂಡಿದ್ದ ಮುಖಂಡರು ಹತ್ತು ಹಲವು ಜ್ವಲಂತ ವಿಷಯಗಳ ಬಗ್ಗೆ ಗಂಭೀರ ಚರ್ಚೆ ನಡೆಸಿದರು. ಡಾಕ್ಟರ್ ಎಂಎಸ್ ಸ್ವಾಮಿನಾಥನ್ ಆಯೋಗದ ಶಿಫಾರಸಿನಂತೆ ರೈತರ ಎಲ್ಲ ಕೃಷಿ ಉತ್ಪನ್ನಗಳಿಗೆ ಎಂಎಸ್ಪಿ ಖಾತರಿ ಕಾಯ್ದೆ ರೂಪಿಸಬೇಕು. ರೈತರ ಕೃಷಿ ಪಂಪ್ಸೆಟ್ಗಳು ವಿದ್ಯುತ್ ಸಂಪರ್ಕ ಅಕ್ರಮ ಸಕ್ರಮ ಯೋಜನೆ ಮರುಜಾರಿಯಾಗಬೇಕು. ಮುಂದಿನ ಬೇಸಿಗೆ ಕಾಲ ರೈತರಿಗೆ ತೊಂದರೆಯಾಗದಂತೆ ಅವಶ್ಯವಿದ್ದ ಕಡೆ ಟ್ರಾನ್ಸ್ಫಾರ್ಮರ್ ಅಳವಡಿಸಬೇಕು ಮತ್ತು ಗುಣಮಟ್ಟದ ಎಂಟು ಗಂಟೆ ತ್ರೀ ಫೇಸ್ ವಿದ್ಯುತ್ ಕೊಡಬೇಕು ಅಂತ ಒತ್ತಾಯಿಸಿದರು. ಕಬ್ಬಿನ ಉತ್ಪಾದನಾ ವೆಚ್ಚ ಮತ್ತು ಕಾರ್ಖಾನೆಗಳು ಮಾಡುವ ಉಪ ಉತ್ಪನ್ನಗಳ ಲಾಭ ಆಧರಿಸಿ ಟನ್ ಒಂದಕ್ಕೆ ಐದು ಸಾವಿರ ರೂಪಾಯಿ ಕೊಡಬೇಕು. ರಾಜ್ಯ ಸರ್ಕಾರ ಎಸ್ಎಪಿ ಐನೂರು ರೂಪಾಯಿ ನೀಡಬೇಕು. ಹಿಂದಿನ ಸಾಲಿನ ಕಬ್ಬಿನ ಬಾಕಿ ನೂರ ಐವತ್ತು ರೂಪಾಯಿನ ಕೂಡಲೇ ಬಿಡುಗಡೆ ಮಾಡಬೇಕಂತ ರೈತ ಮುಖಂಡರು ಆಗ್ರಹಿಸಿದರು.
ಚಳುವಳಿಗಾರನ ನೋಡೋ ದೃಷ್ಟಿನೇ ಬೇರೆ. ಅವರು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ನಾವು ಬೇಕು, ಆಮೇಲೆ ಅವರ ಅಧಿಕಾರಕ್ಕೆ ಬಂದ್ಮೇಲೆ ಅವ್ರ ವ್ಯವಸ್ಥೆಗಳೇ ಬೇರೆ ತರ. ಇಂದು ಆ ಸ್ಥಳದಲ್ಲಿ ಈಗ ದೊಡ್ಡದಾಗಿ ಬಿಗುವಿನ ವಾತಾವರಣ ಆಗಿದೆ, ದೆಹಲಿಯಲ್ಲೂ ಕೂಡ ಬಿಗುವಿನ ವಾತಾವರಣ ಆಗಿದೆ. ಅದು ಗೊತ್ತಾದ ಮೇಲೆ ನಿನ್ನೆ ಕೃಷಿ ಮಂತ್ರಿ, ಕೇಂದ್ರ ಕೃಷಿ ಮಂತ್ರಿ, ನಾವು ಎಂ ಎಸ್ ಪಿ ಬೆಲೆಯಲ್ಲಿ ನಿಮ್ಮ ಕೃಷಿ ಉತ್ಪನ್ನಗಳನ್ನ ನಾವು ಕೊಂಡ್ತೀವಿ ಅಂತ ಹೇಳೋದು. ಕೃಷಿ ಉತ್ಪನ್ನಗಳನ್ನ ಎಂ ಎಸ್ ಪಿ ಬೆಲೆಯಲ್ಲಿ ಕೊಂಡ್ತಾ ಇರೋದು ಮೊದಲಿಂದಲೂ ಕೊಂಡಿದ್ದಾರೆ. ನಮಗ್ ಆಗ್ಬೇಕಾಗಿರೋದು ಕಾನೂನಾತ್ಮಕವಾಗಿ ಆಗ್ಬೇಕು, ಕಾನೂನು ಜಾರಿ ಆಗ್ಬೇಕದು. ಅದು.
ಭತ್ತದ ಖರೀದಿ ಕೇಂದ್ರಗಳು ಕಟಾವು ಮುನ್ನ ತೆರೆದು ನೋಂದಣಿ ಮಾಡಬೇಕು, ದಲ್ಲಾಳಿಗಳ ಹಾವಳಿ ತಪ್ಪಿಸಬೇಕು, ಭತ್ತಕ್ಕೆ ಪ್ರೋತ್ಸಾಹಧನ ಸೇರಿದಂತೆ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಅವರು ಆಗ್ರಹಿಸಿದರು. ರಾಜ್ಯದ ರೈತರ ನಾನಾ ಸಮಸ್ಯೆಗಳಿಗೆ ಆಗ್ರಹಿಸಿ ಇದೇ ಹದಿನಾರರ ಸೋಮವಾರ ಬೆಳಗಾವಿ ಚಲೋ ವಿಶೇಷ ಅಧಿವೇಶನದ ನಡೆಯುವ ಸುವರ್ಣಸೌಧಕ್ಕೆ ರೈತರು ಮುತ್ತಿಗೆ ಹಾಕಬೇಕಾಗುತ್ತದೆ ಅಂತ ಅವರು ಎಚ್ಚರಿಸಿದರು.
ಇತಿಹಾಸ ಸೃಷ್ಟಿ ಮಾಡಿದಂತ ನಮ್ಮ ನಾಯಕರುಗಳು ಆ ಇತಿಹಾಸ ಸೃಷ್ಟಿ ಮಾಡಿರುವಂತ ನಮ್ಮ ಬದುಕಿಗೋಸ್ಕರ ಮಾಡ್ಕೊಂಡಂಥದ್ದು ಇವತ್ತು ನಮ್ಮ ಬದುಕು ಹಾಳಾಗೋಗ್ತಾ ಇದೆ. ನಾವು ಒಡ್ಕೊಂಡು ಒಡ್ಕೊಂಡ್ರೆ ಮನಸ್ಸನ್ನ ಬದಲಾವಣೆ ಮಾಡ್ಕೊಂಡು ಮಾಡ್ಕೊಂಡ್ರೆ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ನಮ್ಮ ಮಕ್ಕಳನ್ನ ಪೀಳಿಗೆಗಳು, ನಮ್ಮ ಈ ರೈತ ಕುಲ ಉಳಿಲೇಬೇಕಾಗಿದೆ. ಉಳಿಬೇಕಾಗಾದ್ರೆ ನಾವು ನೋಡಿ ಈ ಬ್ಯಾನರ್ ಅಡಿಯಲ್ಲಿ ಕೆಲಸ ಮಾಡ್ಬೇಕಾಗದೆ. ದಯವಿಟ್ಟು ನಮ್ಮ ಮುಂದಿನ ಗುರಿ ಏನದೆ, ಇವು ಮಂಡೇಶ್ ಗೌಡ್ರು ಹೇಳ್ತಾ ಇದ್ರು, ಡೆಲ್ಲಿ ಚಳವಳಿ ನಡೀತಾ ಇದೆ. ಮತ್ತೆ ಇವತ್ತು ಮುಖ್ಯ ಉದ್ದೇಶ ಪೂರ್ವಭಾವಿ ಸಭೆ ಏನು ಅಂದ್ರೆ ಬೆಳಗಾಂ ಚಲೋ, ಬೆಳಗಾಂಗೆ ಹೋಗ್ಬೇಕಾಗಲ್ಲ. ನಮ್ಮ ಬಗ್ಗೆ ಏನು ಕೇಳೋಕೆ ರೆಡಿ ಇಲ್ಲ ಸರ್ಕಾರ. ಚುನಾವಣೆಯಲ್ಲಿ ಯೂಸ್ ಮಾಡ್ಕೊಳ್ಳುತ್ತೆ, ನಂತರ ನಮ್ಮನ್ನ ಬಲಿ ಮಾಡ್ತಾ ಇದೆ.
ನೇತೃತ್ವವನ್ನು ಮಂದೇಶ್ ಗೌಡ, ಇಂಡುವಾಳ ಚಂದ್ರಶೇಖರ್, ಶಂಭುನಹಳ್ಳಿ ಸುರೇಶ್ ಸೇರಿದಂತೆ ಇನ್ನಿತರರು ವಹಿಸಿದರು.
ಕೇಂದ್ರದ ಉಕ್ಕು ಮತ್ತು ಭಾರೀ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬವನ್ನು ಡಿಸೆಂಬರ್ ಹದಿನೈದರಂದು ಮಂಡ್ಯದ ಸರ್ ಎಂವಿ ಕ್ರೀಡಾಂಗಣದಲ್ಲಿ ಅದ್ದೂರಿ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲು ಜೆಡಿಎಸ್ ನಾಯಕರು ನಿರ್ಧರಿಸಿದ್ದು, ಈ ಸಂಬಂಧ ಮಂಡ್ಯದ ಸರ್ ಎಂವಿ ಕ್ರೀಡಾಂಗಣದಲ್ಲಿ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ನೇತೃತ್ವದಲ್ಲಿ ಸ್ಥಳ ಪರಿಶೀಲನೆ ನಡೆಸಲಾಯಿತು.
ಕೇಂದ್ರದ ಉಕ್ಕು ಮತ್ತು ಭಾರೀ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಡಿಸೆಂಬರ್ ಹದಿನೈದರಂದು ಸಂಜೆ ಐದು ಗಂಟೆಗೆ ಮಂಡ್ಯದ ಸರ್ ಎಂವಿ ಕ್ರೀಡಾಂಗಣದಲ್ಲಿ ಬೃಹತ್ ಅಭಿನಂದನಾ ಸಮಾರಂಭ ನಡೆಸಲು ಜಿಲ್ಲಾ ಜೆಡಿಎಸ್ ನಾಯಕರು ನಿರ್ಧಾರ ಮಾಡಿದ್ದಾರೆ. ಮಂಡ್ಯದ ಪ್ರವಾಸಿ ಮಂದಿರದಲ್ಲಿ ಮಾಜಿ ಸಚಿವ ಸಿ ಎಸ್ ಪುಟ್ಟರಾಜು ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಈ ತೀರ್ಮಾನ ಕೈಗೊಳ್ಳಲಾಯಿತು. ನಂತರ ಸಿ ಎಸ್ ಪುಟ್ಟರಾಜು ಸೇರಿದಂತೆ ಇತರ ಮುಖಂಡರು ಸರ್ ಎಂವಿ ಕ್ರೀಡಾಂಗಣಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತರುವಾಯ ಮಾತನಾಡಿದ ಪುಟ್ಟರಾಜು, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬ ಹಿನ್ನೆಲೆಯಲ್ಲಿ ಡಿಸೆಂಬರ್ ಹದಿನೈದರಂದು ಅಭಿನಂದನಾ ಸಮಾರಂಭ ಏರ್ಪಡಿಸಲಾಗುವುದು ಅಂತ ಹೇಳಿದರು. ಸಮಾರಂಭದಲ್ಲಿ ಅಂಗವಿಕಲರಿಗೆ ದ್ವಿಚಕ್ರ ವಾಹನಗಳ ವಿತರಣೆ ಮಾಡಲಾಗುವುದು, ಅಲ್ಲದೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳನ್ನು ಜಾರಿಗೊಳಿಸುವ ಬಗ್ಗೆ ತಿಳಿಸಲಾಗುವುದು ಅಂತ ಅವರು ಹೇಳಿದರು. ಕಾರ್ಯಕ್ರಮಕ್ಕೆ ಲಕ್ಷಾಂತರ ಮಂದಿ ಭಾಗವಹಿಸುವ ನಿರೀಕ್ಷೆ ಇದ್ದು, ಅದೇ ರಾತ್ರಿ ಹನ್ನೆರಡು ಗಂಟೆಗೆ ಕುಮಾರಸ್ವಾಮಿ ಅವರಿಂದ ಬೃಹತ್ ಕೇಕ್ ಕತ್ತರಿಸಿ ಹುಟ್ಟುಹಬ್ಬ ಆಚರಿಸಲಾಗುವುದು ಅಂತ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಡಿಸಿ ತಮ್ಮಣ್ಣ, ಮಂಜು, ಅನ್ನದಾನಿ ಸುರೇಶ್ ಗೌಡ, ಡಿ ರಮೇಶ್, ರಾಮಚಂದ್ರು, ನಾಗೇಶ್, ಮನ್ಮುಲ್ ಉಪಾಧ್ಯಕ್ಷ ರಘುನಂದನ್ ಸೇರಿದಂತೆ ಅನೇಕರಿದ್ದರು.
ಆಧುನಿಕ ತಂತ್ರಜ್ಞಾನದಿಂದ ಕ್ಷಯರೋಗ ಗುಣಪಡಿಸಬಹುದು ಎಂದು ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ತಿಳಿಸಿದರು.
ಆಧುನಿಕ ತಂತ್ರಜ್ಞಾನದಿಂದ ಕ್ಷಯರೋಗವನ್ನು ಗುಣಪಡಿಸಬಹುದು ಎಂದು ಶಾಸಕ ರವಿಕುಮಾರ್ ಗೌಡ ಗಣಿಗ ತಿಳಿಸಿದರು. ಶನಿವಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಮಂಡ್ಯ ತಾಲೂಕಿನ ಅಡಬದೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಆಯೋಜಿಸಿದ್ದ ನೂರು ದಿನಗಳ ಕ್ಷಯರೋಗ ಪತ್ತೆ ಮತ್ತು ಚಿಕಿತ್ಸಾ ಆಂದೋಲನಕ್ಕೆ ಶಾಸಕರು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮಂಡ್ಯ ಜಿಲ್ಲೆಯನ್ನು ಕ್ಷಯಮುಕ್ತ ಮಾಡಲು ಎಲ್ಲ ಅಗತ್ಯ ಕ್ರಮ ವಹಿಸಲಾಗಿದೆ. ಸಾರ್ವಜನಿಕರು ಈ ಕುರಿತು ಅರಿವು ಪಡೆದುಕೊಂಡು ಸಹಕರಿಸಬೇಕು ಅಂತ ಹೇಳಿದರು. ಆರೋಗ್ಯ ಇಲಾಖೆ ಬಲವರ್ಧನೆಗೆ ಕ್ರಮ ವಹಿಸಿ ಹಲವು ಅಭಿವೃದ್ಧಿ ಕಾಮಗಾರಿ ಹಮ್ಮಿಕೊಳ್ಳಲಾಗಿದೆ. ತಾಲೂಕಿನಲ್ಲಿ ನೂರು ಹಾಸಿಗೆ ಹೆರಿಗೆ ಮತ್ತು ಮಕ್ಕಳ ಆರೋಗ್ಯ ಘಟಕ ಶೀಘ್ರದಲ್ಲೇ ಕಾರ್ಯಾರಂಭ ಮಾಡಲಿದೆ ಅಂತ ಹೇಳಿದರು.
ಕ್ಷಯರೋಗ ಅನ್ನೋದು ಬಹಳ ಮಾರಕ ಕಾಯಿಲೆ. ಆದರೆ ಈಗ ಇದಕ್ಕೆ ಟೆಕ್ನಾಲಜಿಗಳೆಲ್ಲ ಬಂದು ಮೊದಲೆಲ್ಲ ಕ್ಷಯರೋಗ ಬಂದಿದ್ದಾರೆ ಅಂತ ಹೇಳಿದ್ರೆ ಊರಲ್ಲಿ ಅವ್ರನ್ನ ಬಹಳ ಕೆಟ್ಟದಾಗಿ ನೋಡ್ಕೊಳ್ಳೋರು, ಏನೋ ದೊಡ್ಡ ಕಾಯಿಲೆ ಬಂದಿದೆ ಅಂತ. ಇವತ್ತು ಅದಕ್ಕೆ ಚಿಕಿತ್ಸೆ ಎಲ್ಲ ಬಂದು ಸಂಪೂರ್ಣ ವಾಸಿ ಮಾಡುವಂಥ ಟೆಕ್ನಾಲಜಿಗಳೆಲ್ಲ ಇವತ್ತು ಬಂದಿದೆ. ಇವತ್ತಿಂದ ನೂರು ದಿನಗಳ ಕಾಲ ಮಂಡ್ಯ ತಾಲೂಕಿನಲ್ಲಿ ಯಾರಿಗೆ ಕ್ಷಯರೋಗ ಇದೆ ಅದನ್ನು ಪತ್ತೆ ಹಚ್ಚಿ ನಾವು ಅದಕ್ಕೆ ಚಿಕಿತ್ಸೆ ಕೊಡುವ ಅನ್ನೋದನ್ನ ನಮ್ಮ ಜಿಲ್ಲಾ ವೈದ್ಯಕೀಯ ಸಿಬ್ಬಂದಿಗಳು ಮಾಡ್ತಾರೆ. ನೀವು ಅದರ ಸದುಪಯೋಗವನ್ನ ಪ್ರತಿ ಗ್ರಾಮದಲ್ಲೂ ಪಡ್ಕೊಳ್ಬೇಕು. ಎರಡ್ ಸಾವಿರದ ಇಪ್ಪತ್ತೈದರಷ್ಟರಲ್ಲಿ ನಮ್ಮ ಜಿಲ್ಲೆಯನ್ನ ಕ್ಷಯ ರೋಗ ಮುಕ್ತ ಜಿಲ್ಲೆಯನ್ನಾಗಿ ಮಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಗುರಿಯಾಗಿದೆ.
ಇದೇ ವೇಳೆ ಕ್ಷಯರೋಗಿಗಳಿಗೆ ಪೌಷ್ಟಿಕ ಆಹಾರ ಕಿಟ್ಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ಕುರಿತು ಡಿಎಚ್ಒ ಡಾಕ್ಟರ್ ಕೆ ಮೋಹನ್ ಮಾತನಾಡಿ, ಕ್ಷಯರೋಗ ನಿವಾರಣೆಗೆ ಪ್ರತಿಯೊಬ್ಬರೂ ಕಂಕಣಬದ್ಧರಾಗಬೇಕು, ಇಲಾಖೆ ಕೂಡ ಈ ನಿಟ್ಟಿನಲ್ಲಿ ಕ್ರಮ ವಹಿಸಲಿದೆ ಅಂತ ಹೇಳಿದರು.
ಇದು ಮಾಡಿಸ್ತಾ ಇದ್ದೀವಿ. ಹಾಗಾಗಿ ಇದನ್ನ ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು. ಈ ಇದರಲ್ಲಿ ಮುಖ್ಯ ಉದ್ದೇಶ ಯಾರ್ಯಾರನ್ನಪ್ಪ ನಾವು ಟಾರ್ಗೆಟ್ ಮಾಡ್ತಿದ್ರೆ, ಮೊದಲು ಟಿ ಬಿ ಇದ್ದವರು, ಡಯಾಬಿಟಿಸ್ ಇರೋರು, ಸಕ್ಕರೆ ಕಾಯಿಲೆ ಮತ್ತೆ ಬಿ ಪಿ ಜಾಸ್ತಿ ಇರೋರು, ಇನ್ನು ಇಂಥವ್ರು ನಾವು ಟಾರ್ಗೆಟ್ ಇಟ್ಕೊಂಡು ಅವ್ರನ್ನ ನಾವು ಐಡೆಂಟಿಫೈ ಮಾಡಲಿಕ್ಕೆ ಪ್ರಯತ್ನ ಪಡ್ತಿದ್ವಿ. ಈ ಇದಕ್ಕೆ ಮೊನ್ನೆ ಶಾಸಕರು ಚಾಲನೆ ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನೆಲ್ಲ ಸದುಪಯೋಗ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತೀನಿ.
ವೇದಿಕೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಾನಸ, ಪಿಡಿಒ ಜವರೇಗೌಡ, ಡಾಕ್ಟರ್ ವೇಣುಗೋಪಾಲ್, ವೈದ್ಯಾಧಿಕಾರಿ ಶರತ್ಚಂದ್ರ, ಕೆಡಿಪಿ ಸದಸ್ಯರಾದ ಸಿಎಂ ದೇವಪ್ಪ, ತ್ಯಾಗರಾಜು ಸೇರಿದಂತೆ ಅನೇಕರಿದ್ದರು.
ಕಾರ್ತಿಕ ಮಾಸದ ಹಿನ್ನೆಲೆಯಲ್ಲಿ ಮದ್ದೂರು ಪಟ್ಟಣದ ಹೊಳೆ ಬೀದಿಯಲ್ಲಿರುವ ಶ್ರೀ ಆದಿಶಕ್ತಿ ಹಾಗೂ ಕಾಲಭೈರವ ಸ್ವಾಮಿಯ ದೇವರ ಮೆರವಣಿಗೆಯು ವಿಜೃಂಭಣೆಯಿಂದ ನಡೆಯಿತು.
ಮದ್ದೂರು ಪಟ್ಟಣದ ಹೊಳೆಬೀದಿಯಲ್ಲಿರುವ ಶ್ರೀ ಆದಿಶಕ್ತಿ ಹಾಗೂ ಕಾಲಭೈರವ ಸ್ವಾಮಿಯ ದೇವರ ಮೆರವಣಿಗೆ ವಿಜೃಂಭಣೆಯಿಂದ ಜರುಗಿತು. ಕಾರ್ತಿಕ ಮಾಸದ ಅಂತ್ಯದ ಹಿನ್ನೆಲೆಯಲ್ಲಿ ವಿಜೃಂಭಣೆಯಿಂದ ದೇವರ ಮೆರವಣಿಗೆ ಜರುಗಿತು. ಮೆರವಣಿಗೆಗೂ ಮೊದಲು ಶಿಂಷಾ ನದಿಯಲ್ಲಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಹೂ ಹೊಂಬಾಳೆಗೆ ಪೂಜೆ ಸಲ್ಲಿಸುವ ಮೂಲಕ ಪೂಜಾ ಕುಣಿತ ಹಾಗೂ ವಿವಿಧ ವಾದ್ಯಗಳ ಮೂಲಕ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ದೇವಿಯ ಉತ್ಸವಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ನಂತರ ಭಕ್ತರಿಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಡೆಯಿತು.
ಮಂಡ್ಯದಲ್ಲಿ ನಡೆಯುತ್ತಿರುವ ಕನ್ನಡ ಸಾಹಿತ್ಯ ಸಮ್ಮೇಳನದ ಜಾಹೀರಾತು ಭಿತ್ತಿಪತ್ರ ಹಾಗೂ ಪೋಸ್ಟರ್ಗಳಲ್ಲಿ ದಿವಂಗತ ಅಂಬರೀಶ್ ಹಾಗೂ ಮಾಜಿ ಸಚಿವ ಕೆವಿ ಶಂಕರಗೌಡರ ಭಾವಚಿತ್ರ ಇಲ್ಲದಿರುವುದು ವಿಷಾದನೀಯ ಎಂದು ಕಾಚೋಹಳ್ಳಿ ನಂಜೇಗೌಡ ಆರೋಪಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ನಂಜೇಗೌಡ ಅವರು, ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯ ಜಿಲ್ಲೆಯಲ್ಲಿ ನಡೆಯುತ್ತಿರುವುದು ಸಂತೋಷದ ವಿಚಾರವಾಗಿದೆ. ಆದರೆ ಮಂಡ್ಯ ಜಿಲ್ಲೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರಲ್ಲಿ ರಾಜಕೀಯ ಹೊರತಾಗಿ ರೆಬಲ್ ಸ್ಟಾರ್ ಅಂಬರೀಶ್ ಹಾಗೂ ನಿತ್ಯ ಸಚಿವರಾದ ಶಂಕರಗೌಡರು ಪ್ರಮುಖ ಪಾತ್ರ ವಹಿಸುತ್ತಾರೆ ಅಂತ ಹೇಳಿದರು. ರೆಬಲ್ ಸ್ಟಾರ್ ಅಂಬರೀಶ್ ಅವರು ರಾಜಕೀಯ ಹೊರತಾಗಿ ಭಾರತೀಯ ಚಿತ್ರರಂಗದ ಮಹಾನ್ ಕಲಾವಿದರು. ಮಂಡ್ಯ ಜಿಲ್ಲೆಗೆ ಹಾಗೂ ಕರ್ನಾಟಕ ರಾಜ್ಯಕ್ಕೆ ಕಲಾ ಸೇವೆ ನೀಡಿ ಮಂಡ್ಯ ಅಂದರೆ ಇಂಡಿಯಾ ಎನ್ನುವ ಮಟ್ಟಕ್ಕೆ ಕೊಂಡೊಯ್ದ ಮಹಾನ್ ಚೇತನ ಆಗಿದ್ದಾರೆ ಅಂತ ಹೇಳಿದರು. ಮಂಡ್ಯದಲ್ಲಿ ಸಾಹಿತ್ಯದ ಸಮ್ಮೇಳನ ನಡೆಯುತ್ತಿದ್ದು, ಸರ್ಕಾರದ ಮಟ್ಟದಲ್ಲಿ ಯಾವುದೇ ಜಾಹೀರಾತು, ಭಿತ್ತಿಪತ್ರ ಹಾಗೂ ಆಹ್ವಾನ ಪತ್ರಿಕೆ, ಸ್ವಾಗತ ಕೋರುವ ಪೋಸ್ಟರ್ಗಳಲ್ಲಿ ಅಂಬರೀಶ್ ಹಾಗೂ ಶಂಕರಗೌಡರ ಭಾವಚಿತ್ರ ಇಲ್ಲದಿರುವುದು ವಿಷಾದನೀಯ ಅಂತ ಅವರು ಹೇಳಿದರು.
ಈ ಏನು ಕನ್ನಡ ಸಾಹಿತ್ಯ ಸಮ್ಮೇಳನ, ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಈ ಸಮ್ಮೇಳನದಲ್ಲಿ ಡಾಕ್ಟರ್ ಶ್ರೀ ಅಂಬರೀಷ್ ಅವ್ರದ್ದಾಗಲಿ, ಕೆ ವಿ ಶಂಕರೇಗೌಡ್ರದ್ದಾಗಲಿ, ಒಂದು ಆಹ್ವಾನ ಪತ್ರಿಕೆಲಾಗಲಿ, ಜಾಹೀರಾತಲಾಗಲಿ, ಭಿತ್ತಿಪತ್ರದಲ್ಲಾಗಲಿ, ಪೋಸ್ಟರ್, ಬಂಟಿಂಗ್ಸ್, ಫ್ಲೆಕ್ಸ್ ಯಾವುದೇ ಒಂದು ರೀತಿಯ ಜಾಹೀರಾತಿನಲ್ಲೂ ಕೂಡ ಇವ್ರ ಭಾವಚಿತ್ರ ಇಲ್ದಲೇ ಇರೋದು ಈ ಮಂಡ್ಯ ಜಿಲ್ಲೆಯ ಸಮಸ್ತ ಕನ್ನಡ ಅಭಿಮಾನಿಗಳಿಗೆ, ವಿಶೇಷವಾಗಿ ಅದರಲ್ಲೂ ನಮ್ಮ ಅಂಬರೀಷ್ ಅಭಿಮಾನಿಗಳಿಗೆ ತುಂಬ ನೋವುಂಟಾಗಿದೆ ಹಾಗೂ ವಿಷಾದನೀಯ ಸಂಗತಿ. ಒಂದು ನೀರು ವಿಚಾರದಲ್ಲಿ ಒಂದು ಇದೇ ರೀತಿ ನನ್ನ ಮಿತ್ರರಾದ ಸಿದ್ಧ ಪತ್ರಿಕಾಗೋಷ್ಠಿಯವರು ಪ್ರಶ್ನೆ ಮಾಡಿದಾಗ ನಿಂತಿರೋ ಜಾಗದಲ್ಲಿ ರಾಜೀನಾಮೆಯನ್ನು ಕೊಟ್ಟಲ್ಲ, ರಾಜೀನಾಮೆಯನ್ನು ಬಿಸಾಕಿ ಬಂದಿರತಕ್ಕಂಥ ಈ ದೇಶದಲ್ಲಿ ಯಾರಾದರೂ ಇತಿಹಾಸ ಇದ್ದರೆ ಅದು ಡಾಕ್ಟರ್ ಶ್ರೀ ಅಂಬರೀಷ್ರವರು. ಅಂತಹ ವ್ಯಕ್ತಿ ಇವತ್ತು ನಮ್ಮ ನಗಲಿ ಆರು ವರ್ಷ ಆಗಿದೆ. ಈ ಜಿಲ್ಲೆಗೆ ಅವರು ಅಪಾರವಾದ ಕೊಡುಗೆ ಕೊಟ್ಟಿದ್ದಾರೆ, ತುಂಬ ಅಪಾರವಾದ ಕೊಡುಗೆ ಕೊಡುಗೆ ಕೊಟ್ಟಿದ್ದಾರೆ. ಅಂಬರೀಷ್ ಅಂದರೆ ಅದು ವ್ಯಕ್ತಿ ಅಲ್ಲ, ಈ ಜಿಲ್ಲೆಯ, ಈ ನಾಡಿನ, ಈ ದೇಶದ ಒಂದು ಶಕ್ತಿ. ಅದನ್ನು ತಿಳಿದವ್ರಿಗೆ ಗೊತ್ತು ಅಂಬರೀಷ್ ಅವ್ರ ಶಕ್ತಿ ಏನು ಅಂತ. ಆ ಒಂದು ಅಂಬರೀಷ್ ಅವ್ರ ಭಾವಚಿತ್ರ ಇಲ್ದರೆ ಇರೋದು ತುಂಬ ಬೇಜಾರಾಗ್ತಾ ಇದೆ ನಮಗೆ. ದಯವಿಟ್ಟು ಇನ್ನೂ ಕಾಲಾವಕಾಶ ಮಿಂಚಿಲ್ಲ.
ಗೋಷ್ಠಿಯಲ್ಲಿ ಸ್ವಾಮಿ, ಕುಮಾರಗೌಡ, ವರದರಾಜು, ಮಂಡ್ಯ ಕುಮಾರ್ ಉಪಸ್ಥಿತರಿದ್ದರು.
ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಜಲಜೀವನ್ ಮಿಷನ್ ಯೋಜನೆಯ ಅಡಿಯಲ್ಲಿ ನಡೆಯುತ್ತಿರುವ ಕಾಮಗಾರಿಗಳನ್ನು ಗುತ್ತಿಗೆದಾರರು ಗುಣಮಟ್ಟ ಕಾಮಗಾರಿಗಳಿಗೆ ಹೆಚ್ಚು ಒತ್ತು ನೀಡಬೇಕು ಎಂದು ಶಾಸಕ ಎಚ್ ಟಿ ಮಂಜು ಸೂಚನೆ ನೀಡಿದರು.
ಕೆಆರ್ಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿಯ ದೊಡ್ಡಕ್ಯಾತನಹಳ್ಳಿ ಗ್ರಾಮದಲ್ಲಿ ಐವತ್ತು ಲಕ್ಷ ರುಗಳ ಮತ್ತು ಲೋಕನಹಳ್ಳಿ ಗ್ರಾಮದಲ್ಲಿ ನಲವತ್ತು ಲಕ್ಷ ರುಗಳ ವೆಚ್ಚದಲ್ಲಿ ಜಲ ಜೀವನ್ ಮಿಷನ್ ಯೋಜನೆಯ ಓವರ್ ಹೆಡ್ ಟ್ಯಾಂಕ್ ನಿರ್ಮಾಣ ಮತ್ತು ಪ್ರತಿ ಮನೆ ಮನೆಗೆ ಶುದ್ಧ ಕುಡಿಯುವ ನೀರಿನ ಸಂಪರ್ಕ ಕಲ್ಪಿಸುವ ಕಾಮಗಾರಿಗೆ ಶಾಸಕ ಮಂಜು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಜಲಜೀವನ್ ಮಿಷನ್ ಸಹ ಒಂದಾಗಿದೆ. ಗ್ರಾಮೀಣ ಭಾಗದಲ್ಲಿ ಶುದ್ಧ ಕುಡಿಯುವ ನೀರಿನ ಸಮಸ್ಯೆಯಿಂದ ವಿವಿಧ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದು, ಸಾಕಷ್ಟು ಕಡೆಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ ಮಾಡಿದರೂ ಸಹ ಇನ್ನೂ ಅನಾರೋಗ್ಯಕ್ಕೆ ತುತ್ತಾಗುತ್ತಿರುವುದು ಕಂಡುಬರುತ್ತಿದೆ. ಈ ನಿಟ್ಟಿನಲ್ಲಿ ಗ್ರಾಮೀಣ ಭಾಗದಲ್ಲಿ ಜಾತ್ಯತೀತವಾಗಿ ಪ್ರತಿ ಮನೆಗೆ ನಲ್ಲಿ ಮೂಲಕ ನೀರು ಸರಬರಾಜು ಮಾಡುವ ಪ್ರತಿಯೊಬ್ಬರ ಆರೋಗ್ಯ ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಅಂತ ಹೇಳಿದರು.
ಜಲಜೀವನ್ ಮಿಷನ್ದು ಈಗ ಪ್ರತಿ ಮನೆಗೂ ಸಹ ನೀರು ಕೊಡುವಂತ ನಲ್ಲಿ ಕನೆಕ್ಷನ್ ಕೊಟ್ಟು ಒಂದು ಇರುವಂತ ಜಲಸಂಪನ್ಮೂಲ ಬಳಸ್ಕೊಂಡು ಪ್ರತಿಯೊಂದು ಮನೆಗೂ ಸಹ ನೀರು ಕೊಡುವಂತ ಒಂದು ಕಾರ್ಯಕ್ರಮ ಮುಂದುವರೆದು ಜಲಧಾರೆ ಕಾರ್ಯಕ್ರಮದಲ್ಲಿ ಒಳ ನೀರನ್ನು ಕೊಡುವಂತ ಕಾರ್ಯಕ್ರಮ ಅದು ಸಹ ನಡೀತಾ ಇದೆ. ಎಲ್ ಎನ್ ಟಿ ಕಾರ್ಯಕ್ರಮ, ಎಲ್ ಎನ್ ಟಿ ಅವ್ರು ಮಾಡ್ತಾ ಇದ್ದಾರೆ ಕೆಲಸ, ಅದನ್ನ ಕಾವೇರಿ ನದಿಯಿಂದ ಕೊಡುವಂಥದ್ದು. ಅದು ಇನ್ನು ಒಂದು ಒಂದೂವರೆ ವರ್ಷದಲ್ಲಿ ಪ್ರತಿ ಮನೆಗೂ ಸಹ ಕಾವೇರಿ ನೀರು ಕೊಡುವಂಥ ಕಾರ್ಯಕ್ರಮ ಆಗುತ್ತೆ. ಧನ್ಯವಾದ.
ಈ ಸಂದರ್ಭದಲ್ಲಿ ಜಾನಕಿರಾಮ್, ಮೋಹನ್, ರವಿಕುಮಾರ್, ಮಂಜೇಗೌಡ, ಪುಟ್ಟರಾಮು, ಜಯರಾಮು, ನಾಗರಾಜು ಸೇರಿದಂತೆ ಅನೇಕ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಡಿಆರ್ ಗುರು ಶಿಷ್ಯರ ಬಳಗ ಹಾಗೂ ಅನಿಕೇತನ ಲಯನ್ಸ್ ಕ್ಲಬ್ ವತಿಯಿಂದ ಹಲಗೂರು ಸಮೀಪದ ಮಾರಗೌಡನಹಳ್ಳಿ ಶಾಲಾ ವಿದ್ಯಾರ್ಥಿಗಳಿಗೆ ರಕ್ತದ ಗುಂಪು ಪರೀಕ್ಷೆ ಕಾರ್ಯಕ್ರಮ ನಡೆಯಿತು.
ಹಲಗೂರು ಲಯನ್ಸ್ ಕ್ಲಬ್ ವತಿಯಿಂದ ಶಾಲಾ ವಿದ್ಯಾರ್ಥಿಗಳಿಗೆ ರಕ್ತದ ಗುಂಪು ಪರೀಕ್ಷಾ ಕಾರ್ಯಕ್ರಮ ನಡೆಯಿತು. ಡಿಆರ್ ಗುರು ಶಿಷ್ಯರ ಬಳಗ ಅನಿಕೇತನ ಲಯನ್ಸ್ ಕ್ಲಬ್ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಹಲಗೂರು ಸಮೀಪದ ಮಾರಗೌಡನಹಳ್ಳಿ ಪ್ರೌಢಶಾಲೆಯ ಹತ್ತನೇ ತರಗತಿಯ ಮಕ್ಕಳಿಗೆ ನೂರೈವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಹಾಗೂ ಹಲಗೂರು ಸರ್ಕಾರಿ ಆಸ್ಪತ್ರೆ, ಡಿಕೆಹಳ್ಳಿ ಸರ್ಕಾರಿ ಆಸ್ಪತ್ರೆ, ಎತ್ತಂಬಾಡಿ ಸರ್ಕಾರಿ ಆಸ್ಪತ್ರೆ ಇವರ ಸಹಯೋಗದೊಂದಿಗೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಇಂಥ ಕಾರ್ಯಕ್ರಮಗಳನ್ನು ನಡೆಸಿದ್ದೇವೆ ಅಂತ ಡಿಆರ್ ಗುರು ಶಿಷ್ಯರ ಬಳಗದ ಅಧ್ಯಕ್ಷರಾದ ಎಂ ಎಸ್ ದೇವರಾಜು ತಿಳಿಸಿದರು.
ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಬ್ಲಡ್ ಗ್ರೂಪಿಂಗ್ ಮಾಡಬೇಕಂತೇಳಿ ತೀರ್ಮಾನಿಸಿ ನಮ್ಮ ಹಲಗೂರಿನ ಅನಿಕೇತನ ಲಯನ್ಸ್ ಸಂಸ್ಥೆ, ನಮ್ಮ ಡಿ ಆರ್ ಗುರು ಶಿಷ್ಯರ ಬಳಗ ಹಾಗೂ ಎತ್ತಮಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಗೂ ದಳವಾಯಿಕೋಡಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಇಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಒಂದು ಏನು ಬ್ಲಡ್ ಗ್ರೂಪಿಂಗ್ ಕಾರ್ಯವನ್ನು ಮಾಡೋದಕ್ಕೆ ಅಂತೇಳಿ ಬಂದಿದ್ದೀವಿ. ಸುಮಾರು ನೂರ ಐವತ್ತರಿಂದ ಇನ್ನೂರು ವಿದ್ಯಾರ್ಥಿಗಳಿಗೆ ಇವತ್ತು ಬ್ಲಡ್ ಗ್ರೂಪಿಂಗ್ ಅನ್ನು ಮಾಡ್ತಾ ಇದ್ದೀವಿ.
ಕೆಆರ್ಪೇಟೆ ತಾಲೂಕಿನ ಬೂಕನಕೆರೆ ಹೋಬಳಿ ಗಂಜಿಗೆರೆ ಗ್ರಾಮದಲ್ಲಿ ಡಿಸೆಂಬರ್ ಹದಿನಾಲ್ಕರ ಶನಿವಾರ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಹಾಗೂ ಸುವರ್ಣ ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿದೆ ಎಂದು ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ರೇವಣ್ಣ ತಿಳಿಸಿದರು.
ಕೆಆರ್ಪೇಟೆ ತಾಲೂಕಿನ ಬೂಕನಕೆರೆ ಹೋಬಳಿ ಗಂಜಿಗೆರೆ ಗ್ರಾಮದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಹಾಗೂ ಸುವರ್ಣ ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿದೆ ಅಂತ ಕಾರ್ಯಕ್ರಮದ ಆಯೋಜಕರಾದ ಟ್ರಸ್ಟ್ನ ಸಂಸ್ಥಾಪಕರಾದ ಡಾಕ್ಟರ್ ರೇವಣ್ಣ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಡಿಸೆಂಬರ್ ಹದಿನಾಲ್ಕರ ಶನಿವಾರ ಬೆಳಗ್ಗೆ ಒಂಬತ್ತರಿಂದ ಐದು ಗಂಟೆಯವರೆಗೆ ಗಂಜಿಗೆರೆ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಬಾಲಗಂಗಾಧರನಾಥ ಸ್ವಾಮೀಜಿ ಹಾಗೂ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ಕಾರ್ಯಕ್ರಮ ಜರುಗಲಿದೆ ಅಂತ ಹೇಳಿದರು. ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ಸುವರ್ಣ ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದ್ದು, ತಾಲೂಕಿನ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಅವರು ಕೋರಿದರು. ಶಿಬಿರದಲ್ಲಿ ಉಚಿತ ವೈದ್ಯಕೀಯ ತಪಾಸಣೆ ನಡೆಸಲಾಗುತ್ತದೆ. ಶಿಬಿರದಲ್ಲಿ ಭಾಗವಹಿಸುವ ಹೃದ್ರೋಗ, ನರರೋಗ, ಮೂತ್ರಪಿಂಡ, ಮಧುಮೇಹ ಸೇರಿದಂತೆ ಅನೇಕ ಕಾಯಿಲೆಗಳಿಗೆ ಉಚಿತವಾಗಿ ರಕ್ತ ಪರೀಕ್ಷೆ ಮಾಡಿ ಔಷಧಿ ನೀಡಲಾಗುವುದು ಅಂತ ಹೇಳಿದರು.
ಗಂಜಿಗೆರೆ ಗ್ರಾಮದಲ್ಲಿ ಒಂದು ಫ್ರೀ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮಾಡಿ ಏರ್ಪಡಿಸಿದ್ದೆ. ಅದಕ್ಕೆಲ್ಲ ನಮ್ಮ ಮಾಧ್ಯಮ ಮಿತ್ರರು, ಪತ್ರಿಕೋದ್ಯಮದವರು, ಸ್ನೇಹಿತರು, ಎಲ್ಲ ಇಲಾಖೆಯವರು ತುಂಬ ಸಹಕಾರ ಕೊಟ್ಟು ಯಶಸ್ವಿಗೊಳಿಸಿದ್ರು. ಅದರ ಪ್ರಯುಕ್ತ ನಮ್ಮ ಸುತ್ತಮುತ್ತಲ ಜನ ಆರೋಗ್ಯದ ಬಗ್ಗೆ ಮತ್ತೊಂದು ಶಿಬಿರ ಮಾಡಿ ಅಂತೇಳಿ ಭಾಳ ಕೇಳ್ಕೊಂಡ್ರು. ಅದಕ್ಕೋಸ್ಕರ ಈ ಸರಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಕರ್ನಾಟಕ ಸುವರ್ಣ ಕರ್ನಾಟಕ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸಮ್ಮಾನ ಪ್ರದಾನ ಸಮಾರಂಭ, ಅಂದರೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಮುಖ್ಯ ವ್ಯಕ್ತಿಗಳಿಗೆ, ಸಮಾಜ ಸೇವೆ ಇರ್ಬೋದು, ಪ್ರಗತಿಪರ ರೈತರು, ಕಾನೂನು ವಿಭಾಗ, ಶಿಕ್ಷಣ ವಿಭಾಗ, ಪತ್ರಿಕೋದ್ಯಮ ಮತ್ತು ಕ್ರೀಡೆ ಹಾಗೂ ವೈದ್ಯಕೀಯ, ಈ ವಿಭಾಗದಲ್ಲಿ ಸಮಾಜಕ್ಕೆ ಸೇವೆ ಸಲ್ಲಿಸಿರ್ತಕ್ಕಂಥವ್ರನ್ನ ಗುರುತಿಸಿ ನಮ್ಮದೇ ಟೀಮು, ನಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಒಂದು ಕಮಿಟಿ ಮಾಡಿದ್ವಿ. ಆ ಕಮಿಟಿ ತೀರ್ಮಾನದ ಬಗ್ಗೆ ಮೇಲೆ ಸುಮಾರು ನಲವತ್ತು ಜನಕ್ಕೆ ನಾವು ಸನ್ಮಾನ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಪ್ರಶಾಂತ್, ಕೃಷ್ಣರಾಜ ಅರಸ್, ಅಪ್ಪಾಜಿಗೌಡ, ಚಂದ್ರೇಗೌಡ, ಪದ್ಮೇಶ್ ಸೇರಿದಂತೆ ಇತರರಿದ್ದರು.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಕೆಆರ್ಪೇಟೆ ತಾಲೂಕು ಅಧ್ಯಕ್ಷರಾಗಿ ಅಗ್ರಹಾರ ಬಾಚಹಳ್ಳಿ ಕುಮಾರ್ ಅಧಿಕಾರ ಸ್ವೀಕಾರ ಮಾಡಿದ್ರು.
ಕೆಆರ್ಪೇಟೆ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಕೊಠಡಿಯಲ್ಲಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಬಿ ಪ್ರಕಾಶ್ ಅವರು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ನೂತನ ಅಧ್ಯಕ್ಷರಾಗಿ ನೇಮಕಗೊಂಡ ಅಗ್ರಹಾರ ಬಾಚಹಳ್ಳಿ ಕುಮಾರ್ ಅವರನ್ನು ಅಭಿನಂದಿಸಿದರು. ಬಳಿಕ ಮಾತನಾಡಿದ ಬಿ ಪ್ರಕಾಶ್ ಅವರು, ಎರಡ್ ಸಾವಿರದ ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಯ ಪ್ರಣಾಳಿಕೆಯಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತರ್ತೇವೆ ಅಂತ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಮಾತು ನೀಡಿದ್ದೆವು. ಅದರಂತೆ ನುಡಿದಂತೆ ನಡೆದಿದ್ದೇವೆ ಅಂತ ಹೇಳಿದರು.
ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಜ್ಯೋತಿ ಭಾಗ್ಯ, ಅನ್ನಜ್ಯೋತಿ, ಯುವ ನಿಧಿ ಈ ಐದು ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ದಿವಾಳಿ ಸ್ಥಿತಿ ಬರುತ್ತಿದೆ ಎಂಬ ಭ್ರಮೆಯಲ್ಲಿದ್ದ ವಿರೋಧ ಪಕ್ಷಗಳಿಗೆ ಸಹಿಸಿಕೊಳ್ಳಲು ಆಗುತ್ತಿಲ್ಲ ಅಂತ ಅವರು ಹೇಳಿದರು.
ಅನುಕೂಲ ಆಗಿದೆ. ಇವತ್ತು ಗ್ರಾಮೀಣ ಪ್ರದೇಶದ ನಮ್ಮ ಒಂದು ಗ್ರಾಮ ತಗೊಂಡ್ರೆ ಆ ಗ್ರಾಮದಲ್ಲಿ ನೈಂಟಿ ನೈನ್ ಪರ್ಸೆಂಟು ಪ್ರತಿಯೊಬ್ಬರಿಗೂ ಈ ಐದು ಗ್ಯಾರಂಟಿ ಯೋಜನೆಗಳು ತಲುಪಿದೆ. ಆ ಏನು ಇವತ್ತಿನ ಇವತ್ತು ಆ ಕೆಲಸ ಆಗಿದೆ ನಮ್ಮ ಸರ್ಕಾರದಿಂದ, ಅದರ ಈ ಯೋಜನೆಯನ್ನು ಯೋಜನೆಗಳನ್ನು ನಮ್ಮ ಏನು ಈ ಸಮಿತಿ ಇದೆ, ಆ ಸಮಿತಿಯ ಅಧ್ಯಕ್ಷರು ಮತ್ತು ಇನ್ನು ಉಳಿದಂಥ ಸದಸ್ಯರುಗಳು ಎಲ್ಲರೂ ಸೇರಿ ಇದನ್ನು ಗ್ರಾಮೀಣ ಮಟ್ಟದಲ್ಲಿ ಪ್ರತಿಯೊಬ್ಬರಿಗೂ ಮನವರಿಕೆ ಮಾಡಿಕೊಳ್ಳೋದ್ರ ಮುಖಾಂತರ ನಮ್ಮ ಪಕ್ಷಕ್ಕೆ ಶಕ್ತಿ ತುಂಬಬೇಕು ಅಂತ ಅವರಲ್ಲಿ ನಾನು ಮನವಿ ಮಾಡ್ತೀನಿ.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಅಗ್ರಹಾರ ಬಾಚಹಳ್ಳಿ ಕುಮಾರ್ ಅವರು, ನನ್ನನ್ನು ಈ ಸ್ಥಾನಕ್ಕೆ ನೇಮಕ ಮಾಡಲು ನಮ್ಮ ನಾಯಕರಾದ ಸಚಿವರಾದ ಚಲುವರಾಯಸ್ವಾಮಿ, ಮಾಜಿ ಶಾಸಕರಾದ K B Chandrashekar, B Prakash, Devaraju, Vijayaramegowda ಸೇರಿದಂತೆ ಅನೇಕ ನಾಯಕರ ಸಹಕಾರ ನನಗೆ ಅತ್ಯಗತ್ಯವಾಗಿದೆ. ಅವರಿಗೆ ನಾನು ಧನ್ಯವಾದ ತಿಳಿಸುತ್ತೇನೆ ಅಂತ ಹೇಳಿದರು.
ಜನರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡಿಸೋದ್ರಲ್ಲಿ ಯಶಸ್ವಿ ಕೂಡ ಆಗ್ತೀನಿ. ಮತ್ತು ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ನಾಯಕರು ನನ್ನ ಬಗ್ಗೆ ಭಾಳ ಅಭಿಮಾನ, ಭಾಳ ಸಾವಿರ ಇಲ್ಲಿವರೆಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಇಲ್ಲಿವರೆಗೂ ಕೂಡ ಅವರು ನನ್ನ ಮೇಲೆ ಇಟ್ಟಂಥ ವಿಶ್ವಾಸಕ್ಕೆ ನಾನು ಋಣಿಯಾಗಿದ್ದೀನಿ. ಅವರ ಮಾರ್ಗದರ್ಶನದಲ್ಲಿ ಈ ತಾಲೂಕಿನ ಎಲ್ಲ ಸಮಸ್ತ ನಾಗರಿಕ ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ಉದೇಶ್, ಗೋಪಾಲ್, ಯೋಗೇಶ್, ಶ್ಯಾಮಣ್ಣ, ಮಾಧು, ಸೋಮಶೇಖರ್, ಶಿವಣ್ಣ, ಕುಮಾರ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ವಿದ್ಯುತ್ ತಂತಿ ತಗುಲಿ ಕಾಡಾನೆ ಸಾವನ್ನಪ್ಪಿರುವ ಘಟನೆ ಮಳವಳ್ಳಿ ತಾಲೂಕಿನ ಮಲ್ಲಿಕ್ಯಾತನಹಳ್ಳಿ ಗ್ರಾಮದ ಬಳಿ ಜರುಗಿದೆ.
ವಿದ್ಯುತ್ ತಂತಿ ತಗುಲಿ ಕಾಡಾನೆಯೊಂದು ಸಾವನ್ನಪ್ಪಿರುವ ಘಟನೆಯೊಂದು ಮಳವಳ್ಳಿ ತಾಲೂಕಿನ ಮಲ್ಲಿಕ್ಯಾತನಹಳ್ಳಿ ಗ್ರಾಮದ ಬಳಿ ಜರುಗಿದೆ. ಗ್ರಾಮದ ಹೊರವಲಯದ ಕಾಡಂಚಿನ ಬಳಿಯ ಬಿಜಿಎಲ್ ರಸ್ತೆಯ ಜಮೀನೊಂದರ ಬಳಿ ಸತ್ತು ಬಿದ್ದಿದ್ದ ಹೆಣ್ಣು ಆನೆಯೊಂದು ಬೆಳಗ್ಗೆ ಪತ್ತೆಯಾಗಿದೆ. ಆನೆ ಸಾವನ್ನಪ್ಪಿರುವ ಸ್ಥಳದ ಮೇಲ್ಭಾಗದಲ್ಲಿ ಹಾದುಹೋಗಿದ್ದ ಅರವತ್ತಾರು ಕೆವಿ ಮಾರ್ಗದ ವಿದ್ಯುತ್ ತಂತಿಯೊಂದು ತುಂಡಾಗಿ ಬಿದ್ದಿದ್ದು, ಈ ವಿದ್ಯುತ್ ತಂತಿ ತಗುಲಿ ಏಳು ಎಂಟು ವರ್ಷದ ಆನೆ ಸತ್ತಿರಬಹುದು ಅಂತ ತಿಳಿಸಲಾಗಿದೆ. ಕಳೆದ ಎಂಟು ಹತ್ತು ದಿನಗಳ ಹಿಂದೆಯೇ ಆನೆ ಸತ್ತಿರಬಹುದು ಅಂತ ಅಂದಾಜಿಸಲಾಗಿದ್ದು, ಇದರಿಂದ ಅದರ ದೇಹ ಸಂಪೂರ್ಣ ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಸುದ್ದಿ ತಿಳಿದು ಸ್ಥಳಕ್ಕೆ ಧಾವಿಸಿರುವ ಅರಣ್ಯ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ದಾರೆ.
ರಾಷ್ಟ್ರೀಯ ಕ್ಷಯರೋಗ ನಿರ್ಮೂಲನಾ ಕಾರ್ಯಕ್ರಮವು ಹಲಗೂರು ಆಸ್ಪತ್ರೆಯ ಆವರಣದಲ್ಲಿ ನಡೆಯಿತು.
ಹಲಗೂರು ಆಸ್ಪತ್ರೆಯ ಆವರಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಹಲಗೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶಶಿಕಲಾ ಉದ್ಘಾಟಿಸಿದರು. ಹಲಗೂರು ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸೌಮ್ಯ ಮಾತನಾಡಿ, ನೂರು ದಿನಗಳಲ್ಲಿ ಕ್ಷಯರೋಗ ಮತ್ತು ಚಿಕಿತ್ಸೆ ಕಾರ್ಯಕ್ರಮ ನಡೆದಿದ್ದು, ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪ್ರತಿ ಗ್ರಾಮದಲ್ಲೂ ಕ್ಷಯರೋಗದ ಮುಕ್ತ ಭಾರತ ಮಾಡುವ ನಿಟ್ಟಿನಲ್ಲಿ ಇಂಥ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದೇವೆ ಅಂತ ಹೇಳಿದರು. ಕ್ಷಯರೋಗದ ಲಕ್ಷಣಗಳು ಸಂಜೆ ವೇಳೆ ಜ್ವರ ಬರುವುದು, ರಕ್ತದಲ್ಲಿ ಕಫ ಬರುವುದು ಲಕ್ಷಣಗಳಾಗಿದ್ದು, ಸರ್ಕಾರಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ ಸಿಗುತ್ತದೆ ಅಂತ ಹೇಳಿದರು.
ನಾನು ಡಾಕ್ಟರ್ ಸೌಮ್ಯಶ್ರೀ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಲ್ಗೂರು, ಇಲ್ಲಿ ಆಡಳಿತ ವೈದ್ಯ ಅಧಿಕಾರಿ. ನಮ್ಮದು ನ್ಯಾಷನಲ್ ಟಿ ಬಿ ಕಾ ಎಲಿಮಿನೇಷನ್ ಪ್ರೋಗ್ರಾಮ್ ಅಡಿಯಲ್ಲಿ ನಾವು ಹಂಡ್ರೆಡ್ ಡೇಸ್ ಕ್ಯಾಂಪೇನ್ ಮಾಡ್ತಾ ಇದ್ದೀವಿ. ಈ ಕ್ಯಾಂಪೇನಲ್ಲಿ ನಮ್ಮ ಪಾಪ್ಯುಲೇಷನ್ ಸಂಬಂಧಪಟ್ಟ ಟೆನ್ ಪರ್ಸೆಂಟ್ ಪಾಪ್ಯುಲೇಷನ್ನ ಸೆಲೆಕ್ಟ್ ಮಾಡಿಕೊಂಡು ಟಿ ಬಿ ಸ್ಕ್ರೀನಿಂಗ್ ಮಾಡ್ತಾ ಇದ್ದೀವಿ. ಅವ್ರಿಗೆ ಸ್ಪೂಟಮ್ ಟೆಸ್ಟ್ ಆಗಿರ್ಬೋದು, ಚೆಸ್ಟ್ ಎಕ್ಸ್ರೇ ಆಗಿರ್ಬೋದು ಉಚಿತವಾಗಿ ಮಾಡಿ ಟಿ ಬಿ ಕಾಯಿಲೆ ಕಂಡು ಬಂದಲ್ಲಿ ಅವರಿಗೆ ಉಚಿತವಾಗಿ ಔಷಧಿಯನ್ನು ನೀಡ ಕೊಡ್ತೀವಿ.
ಈ ಸಂದರ್ಭದಲ್ಲಿ ಕೆ ಎಂ ನಂದೀಶ್, ಆಶಾಲತಾ ಹಾಗೂ ಆಶಾ ಕಾರ್ಯಕರ್ತರು ಮತ್ತು ಹಲಗೂರು ಲಯನ್ಸ್ನ ಸದಸ್ಯರು ಪಾಲ್ಗೊಂಡಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಸುಬ್ರಹ್ಮಣ್ಯ ಷಷ್ಠಿ ಹಿನ್ನೆಲೆ ಸಂಕಷ್ಟ ನಿವಾರಣೆಗೆ ಮಂಡ್ಯದಲ್ಲಿ ವಿಶೇಷ ಹೋಮ ಆಯೋಜನೆ. ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಪಡೆದ ಅಪಾರ ಸಂಖ್ಯೆಯ ಭಕ್ತರು. ಮಂಡ್ಯದ ಮನೆ ಮನೆಗಳಲ್ಲಿ ಕನ್ನಡ ಬಾವುಟ ಹಾರಾಟ. ಸಕ್ಕರೆ ನಗರ ಸಂಪೂರ್ಣ ಕನ್ನಡಮಯ. ವಾಣಿಜ್ಯ ಮಳಿಗೆ ನೋಂದಣಿಗೆ ಸಚಿವ ಚೆಲುವರಾಯಸ್ವಾಮಿ ಚಾಲನೆ. ಡಿಸೆಂಬರ್ ಹದಿನೈದರಂದು ಮಂಡ್ಯದಲ್ಲಿ ಕುಮಾರಸ್ವಾಮಿ ಜನ್ಮದಿನ ಆಚರಣೆ. ಅದ್ದೂರಿಯಾಗಿ ಕಾರ್ಯಕ್ರಮ ರೂಪಿಸಲು ಜೆಡಿಎಸ್ ನಾಯಕರ ನಿರ್ಧಾರ. ಸಿಎಸ್ ಪುಟ್ಟರಾಜು ನೇತೃತ್ವದಲ್ಲಿ ಸ್ಥಳ ಪರಿಶೀಲನೆ. ಕ್ಷಯರೋಗ ಪತ್ತೆ ಆಂದೋಲನಕ್ಕೆ ಚಾಲನೆ. ಕ್ಷಯರೋಗಿಗಳಿಗೆ ಪೌಷ್ಟಿಕ ಆಹಾರ ವಿತರಣೆ. ಆಧುನಿಕ ತಂತ್ರಜ್ಞಾನದಿಂದ ಕ್ಷಯರೋಗ ನಿವಾರಣೆ ಸಾಧ್ಯ ಎಂದ ಶಾಸಕ ರವಿಕುಮಾರ್. ಮಂಡ್ಯದಲ್ಲಿ ರೈತ ಸಂಘಟನೆಗಳ ಏಕೀಕರಣ ಸಮಾಲೋಚನಾ ಸಭೆ ಯಶಸ್ವಿ. ರೈತರ ಜ್ವಲಂತ ಸಮಸ್ಯೆಗೆ ಹೋರಾಡಲು ನಿರ್ಧಾರ. ಬೆಳಗಾವಿ ಅಧಿವೇಶನಕ್ಕೆ ಮುತ್ತಿಗೆ ಹಾಕುವ ಎಚ್ಚರಿಕೆ. ಇದಿಷ್ಟು ಇವತ್ತಿನ ಸುದ್ದಿಗಳು. Namma Swarna TV, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.